ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಇಂದು ದಿನಾಂಕ 2 ಫೆಬ್ರವರಿ 2025ರಂದು ನಡೆಯಲಿರುವಂತಹ NMMS ಪರೀಕ್ಷೆ ಬರೆಯುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಪರೀಕ್ಷಾ ನಿಯಮ ಅಥವಾ ಒಂದು ಅಗತ್ಯ ಸಲಹೆ ಸೂಚನೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಕಾಲ್ ಮಾಡಿ, ಸರ್ ಪರೀಕ್ಷಾ ನಿಯಮಗಳೇನು, ಹಾಗೆ ಏನೇನು ತೊಗೊಂಡು ಹೋಗಬೇಕು ಅಂತಂತೆಲ್ಲ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಮಾಹಿತಿ ನಿಮಗೆ ತುಂಬ ಇಷ್ಟ ಆಗ್ಬೋದು, ಹಾಗೆ ನಿಮಗೆ ಯೂಸ್ಫುಲ್ ಕೂಡ ಆಗ್ಬೋದು ಅಂತಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ತಪ್ಪದೆ ಲೈಕ್ ಮಾಡೋದನ್ನು ಮರಿಬೇಡಿ. ಆತ್ಮೀಯ ವಿದ್ಯಾರ್ಥಿಗಳೇ, ಮೊದಲು ನೀವು ಏನು ತೊಗೊಂಡು ಹೋಗಬೇಕು, ಪ್ರವೇಶ ಪತ್ರವನ್ನು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಿ. ಅಂದರೆ ಹಾಲ್ ಟಿಕೆಟನ್ನು ನೀವು ಎಕ್ಸಾಮ್ ಹೋಗೋದಕ್ಕಿಂತ ಮುಂಚೆ ನೆನಪಿಂದ ತೊಗೊಂಡೋಗಿ. ನೆಕ್ಸ್ಟ್ ನೋಡಿ, ಪರೀಕ್ಷಾ ಕೇಂದ್ರದೊಳಗೆ ಅಂದರೆ ಎಕ್ಸಾಮ್ ಸೆಂಟರ್ನೊಳಗೆ ನೀವು ಮುಂಜಾನೆ 9:30ರ ಒಳಗಾಗಿ ನೀವು ಅಲ್ಲಿ ಆ ಒಂದು ಪರೀಕ್ಷಾ ಕೇಂದ್ರಕ್ಕೆ, ನಿಮ್ಮ ಒಂದು ಪರೀಕ್ಷಾ ಕೇಂದ್ರಕ್ಕೆ ತಲುಪಿ. ಹಾಗೆ ಮಧ್ಯಾಹ್ನ ಲಘು ಉಪಹಾರವನ್ನು ಟಿಫನ್ ಬಾಕ್ಸ್ನಲ್ಲಿ ತೆಗೆದುಕೊಂಡು ಹೋಗಿ, ಜೊತೆಗೆ ನೀರಿನ ಬಾಟ್ಲಿರಲಿ. ಅಂದರೆ ನಿಮಗೆ ಬೆಳಿಗ್ಗೆ ಒಂದು ಮತ್ತು ಮಧ್ಯಾಹ್ನ ಒಂದು ಎಕ್ಸಾಮ್ ಇರುತ್ತಲ್ವ, ಹಾಗಾಗಿ ಒಂದು ಎಕ್ಸಾಮ್ ಮುಗಿದ ಮೇಲೆ ಸಾಧ್ಯವಾದಷ್ಟು ಆದಷ್ಟು ಮಾಡಿ ನೀವು ಒಂದು ಟಿಫನ್ ಬಾಕ್ಸನ್ನು ತೊಗೊಂಡು ಹೋಗುವಂಥ ಒಂದು ಪ್ರಯತ್ನನ ಮಾಡಿ, ಓಕೆನಾ? ಯಾಕಂದರೆ ನಿಮಗೆ ಒಂದು ಮನೆ ಊಟ ಆಯ್ತಂದ್ರೆ ನಿಮಗೆ ಒಂದು ಎಕ್ಸಾಮನ್ನು ಅಥವಾ ನಿಮಗೆ ಒಂದು ಆರೋಗ್ಯಕ್ಕೂ ಸಹ ಒಳ್ಳೆಯದು ಅಂತೇಳಿ ಹೇಳ್ಬೋದು. ಹಾಗಾಗಿ ಆದಷ್ಟು ನೀವು ನಾನು ಮನೆ ಊಟನ ರೆಫರೆನ್ಸ್ ಮಾಡ್ತೀನಿ. ಸೊ ಹಾಗಾಗಿ ನಿಮಗೆ ಅನುಕೂಲ ತಕ್ಕಂತೆ ನೀವು ಅದನ್ನು ನೀವು ಅನುಕೂಲ ತಕ್ಕಂತೆ ನೀವು ಅದನ್ನು ರೆಡಿ ಮಾಡ್ಕೊಳ್ಳಿ. ಹಾಗೆ ಏನಾದರೂ ತೊಂದರೆ ಬಂದರೆ ಅಥವಾ ಗೊಂದಲವಿದ್ದರೆ ನಿಮ್ಮ ಶಿಕ್ಷಕರಿಗೆ ಕರೆ ಮಾಡಿ. ನಿಮ್ಮ ಒಂದು ಶಾಲೆಯ ಒಂದು ಶಿಕ್ಷಕರಿಗೆ ನೀವು ಈ ಒಂದು ಪರೀಕ್ಷೆ ಬಗ್ಗೆ ಮತ್ತೇನಾದರೂ ಗೊಂದಲಗಳಿದ್ದರೆ ನೀವು ಅವರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಹಾಗೆ ಪರೀಕ್ಷಾ ಕೊಠಡಿಯಲ್ಲಿ ಶಾಂತತೆಯಿಂದ ವರ್ತಿಸಿ. ನೀವು ಏನು ಎಕ್ಸಾಮ್ ಹಾಲಲ್ಲಿ ಏನು OMR ಮತ್ತು question ಪೇಪರನ್ನು ಕೊಡ್ತಾರೆ, ಎಕ್ಸಾಮ್ ಬರೆಯುವಂಥ ಒಂದು ಸಮಯದಲ್ಲಿ ನೀವು ಅಲ್ಲಿ ಮಾತಾಡೋದಾಗಲಿ ಇವನ್ನೆಲ್ಲ ಮಾಡಬೇಡ್ರಿ, ಒಟ್ಟು ಸೈಲೆನ್ಸನ್ನು ಮೇಂಟೈನ್ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ. ಹಾಗೆ ಯಾವುದೇ ಸ್ಮಾರ್ಟ್ ವಾಚ್, ಸ್ಮಾರ್ಟ್ಫೋನ್, ಗ್ಯಾಜೆಟ್ಗಳನ್ನು ಪರೀಕ್ಷಾ ಕೊಠಡಿಯೊಳಗೆ ತೆಗೆದುಕೊಂಡು ಹೋಗಬೇಡಿ. ಅಲ್ಲಿ ಯಾವುದೇ ಕಾರಣಕ್ಕೂ ನೀವು ಸ್ಮಾರ್ಟ್ ವಾಚ್ ಅಂತ ಇರ್ತಾವಲ್ಲ, ಡಿಜಿಟಲ್ ವಾಚ್ ಅಥವಾ ಸ್ಮಾರ್ಟ್ ವಾಚ್ ಇಂಥವೆಲ್ಲ ಯಾವುದೇ ಇದನ್ನು ನೀವು ಎಲೆಕ್ಟ್ರಾನಿಕ್ ಸಾಮಾನುಗಳನ್ನು ಅಥವಾ ಸಾಧನಗಳನ್ನು ನೀವು ತೊಗೊಂಡು ಹೋಗಬೇಡಿ. ಹಾಗೆ ಅನುವು ಇದ್ದರೆ ಒಂದು ಸಿಂಪಲ್ ಗಡಿಯಾರ ಜೊತೆಗಿರಲಿ. ಅಲ್ಲಿ ನಿಮಗೆ ಎಕ್ಸಾಮ್ ಸೆಂಟ್ರಲ್ಲಿ ನಿಮಗೆ ಪರ್ಮಿಷನ್ ಇತ್ತಂದರೆ ಒಂದು ಸಿಂಪಲಾಗಿ ಒಂದು ಗಡಿಯಾರ ಟೈಮ್ ನೋಡಲಿಕ್ಕೆ ಅವಕಾಶ ಇತ್ತಂದರೆ ನೀವು ಅದನ್ನು ತೊಗೊಂಡು ಹೋಗ್ಬೋದು. ಹಾಗೆ 2 ಬ್ಲಾಕ್ ಅಥವಾ ಬ್ಲೂ ಪಾಯಿಂಟ್ ಪೆನ್ನನ್ನು ತೆಗೆದುಕೊಂಡು ಹೋಗಿ. 2 ಪೆನ್ನನ್ನು ನಿಮಗೆ ತೆಗೆದುಕೊಂಡು ಹೋಗಿ. ನೆಕ್ಸ್ಟ್ ನಿಮಗೆ ಧೈರ್ಯದಿಂದ ಒಂದು ಪರೀಕ್ಷೆಯನ್ನು ಎದುರಿಸಿ, ಗೆಲುವು ನಿಮ್ಮದೇ. OMR ಶೀಟ್ನಲ್ಲಿ ನಿಮ್ಮ ವಿವರಗಳು ಸರಿಯಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಯಾಕಂದರೆ ಇದು ಕಂಪ್ಯೂಟ್ರಲ್ಲಿ OMR sheet scan ಆಗೋದ್ರಿಂದ ನೀವು ಅದನ್ನು ಇನ್ನೊಮ್ಮೆ ಖಚಿತವಾಗಿ ನಿಮ್ಮ ಒಂದು ಮಾಹಿತಿಯನ್ನು ನೋಡ್ಕೊಳ್ಳಿ. ಹಾಗೆ OMR ಶೀಟ್ನಲ್ಲಿ ಸರಿ ಉತ್ತರಗಳನ್ನು ಶೇಡ್ ಮಾಡಿ, ಇತರೆ ಯಾವುದೇ ಚಿತ್ಕಾಟ್ ಮಾಡಬೇಡಿ. ಅಂದರೆ ಒಂದು ಈಗಾಗಲೇ ನಿಮಗೆ OMR ತುಂಬುವಂಥ ವಿಧಾನಗಳೆಲ್ಲ ಗೊತ್ತಿದ್ದಾವೆ. ಅಂದರೆ ಒಂದು ಪ್ರಶ್ನೆಗೆ ಯಾವುದೇ ಕಾರಣಕ್ಕೂ ಎರಡು ಆಯ್ಕೆಗಳನ್ನು ತುಂಬಬೇಡಿ, ಒಂದೇ ಆಯ್ಕೆಯನ್ನು ತುಂಬಿ. ಹಾಗೆ ನೀಟಾಗಿ ಶೇಡ್ ಮಾಡಿ. ಹಾಗೆ ಅಲ್ಲಿ ಇನ್ನೂ ಯಾವುದೇ ಥರ ಒಂದು ಚಿತ್ಕಾಟನ ಮಾಡಲಿಕ್ಕೆ OMR ಶೀಟಲ್ಲಿ ಹೋಗಬೇಡಿ, ಯಾಕಂದರೆ ಅದು ಕಂಪ್ಯೂಟರ್ನಲ್ಲಿ ಸ್ಕ್ಯಾನ್ ಆಗೋದಿಲ್ಲ. ಹಾಗಾಗಿ ಅದನ್ನು ನೀಟಾಗಿ ಇಟ್ಕೊಳ್ಳಿ. ಎಕ್ಸಾಮ್ ಮುಗಿಯೋ ತನಕ OMR ಶೀಟನ್ನು ನೀಟಾಗಿ ಇಟ್ಕೊಳ್ಳಿ. ಹಾಗೆ ಸರಿ ಉತ್ತರಗಳನ್ನು ಶೇಡ್ ಮಾಡುವಾಗ ಪ್ರಶ್ನೆ ಸಂಖ್ಯೆಯನ್ನು ಸರಿಯಾಗಿ ಗಮನಿಸಿ ಶೇಡ್ ಮಾಡಿ. ಅಂದರೆ ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಅದು ಎರಡನ್ನೂ ಸಹ ನೋಡಿಕೊಂಡು ಅದನ್ನು ಸರಿಯಾಗಿ ಶೇಡ್ ಮಾಡಿ. ಅಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನಾ ಸಂಖ್ಯೆಯನ್ನು ಓದಿಕೊಂಡು ಆ ಪ್ರಶ್ನೆ ಸಂಖ್ಯೆಯನ್ನು OMR ಶೀಟ್ನಲ್ಲಿ ಸಹ ಆ ಪ್ರಶ್ನೆ ಸಂಖ್ಯೆಗೆ ತಕ್ಕಂತೆ ಉತ್ತರವನ್ನು ಫಿಲಪ್ ಮಾಡ್ತಾ ಹೋಗಿ. ಓಕೆ, ನೆಕ್ಸ್ಟ್ ನೋಡಿ, ಪ್ರಶ್ನೆಯನ್ನು ಪುನಃ ಪುನಃ ಓದಿಕೊಂಡು ಅರ್ಥೈಸಿಕೊಂಡು ಪರೀಕ್ಷೆ ಬರೆಯಿರಿ. ಗಡಿಬಿಡಿ ಮಾಡ್ಕೊಳ್ಬೇಡಿ, ಯಾಕಂದರೆ ಅವಸರ ಮಾಡ್ಕೊಳ್ಳದೆ ನೀವು ಆ ಪ್ರಶ್ನೆಯನ್ನು ನಿಮಗೆ ಮನದಟ್ಟು ಮಾಡಿಕೊಂಡು ಅದನ್ನು, ಅಂದರೆ ಯಾವ ಥರ ಪ್ರಶ್ನೆ ಇದೆ, ಅದೇ ಇದ್ರ ಯಾವುದ್ರ ಬಗ್ಗೆ ಪ್ರಶ್ನೆ ಇದೆ ಅಂತಂತೇಳಿ ನೀವು ಅರ್ಥ ಮಾಡ್ಕೊಂಡು, ಅಂದರೆ ಒಮ್ಮೆ ನೀವು ಅಲ್ಲಿ OMR ಶೀಟ್ನಲ್ಲಿ ಶೇಡ್ ಮಾಡಿದ ನಂತರ ಮತ್ತೆ ಅದನ್ನ ತಿದ್ದಲಿಕ್ಕಾಗೋದಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ವಿಚಾರ ಮಾಡಿ ಅಲ್ಲಿ ಆನ್ಸರನ್ನು ತುಂಬುವಂಥ ಕೆಲಸ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಸುಲಭದ ಪ್ರಶ್ನೆಗಳಿಗೆ ಮೊದಲು ಉತ್ತರಿಸಿ. ಅಂದರೆ ನಿಮಗೆ ಯಾವ್ಯಾವ ಪ್ರಶ್ನೆಗಳು ಬರ್ತಾವಲ್ಲ ಅವುಗಳನ್ನು ಮೊದಲೇ ಉತ್ತರ ಅದನ್ನು ಶೇಡ್ ಮಾಡ್ತಾ ಹೋಗಿ. ಯಾಕಂದರೆ ಕೊನೆಯಲ್ಲಿ ಇನ್ನೇನು ಕೊನೆಯ ಒಂದು ಅವಧಿಯಲ್ಲಿ, ಅಂದರೆ ಕೊನೆಯ ಸಮಯದಲ್ಲಿ ನಿಮಗೆ ಬರದೇ ಇರುವಂಥ ಪ್ರಶ್ನೆಗಳಿಗೂ ಸಹ ನೀವು ಅದನ್ನು ಟಿಕ್ ಮಾಡಿ. ಯಾಕಂದರೆ ನೆಗೆಟಿವ್ ಅಂಕಗಳಿರೋದಿಲ್ಲ. ನೀವು ಏನು 90 ಅಂಕಗಳಿರ್ತವೆ, GMAT 90 ಹಾಗೆ ಸ್ಯಾಟ್ 90 ಇರ್ತವೆ. ಆ 90 ಕ್ವಶನ್ಸ್ಗಳನ್ನು ಟಚ್ ಮಾಡಿ. ಓಕೆ, ಎಲ್ಲ ಪ್ರಶ್ನೆಗಳಿಗೂ ಅದೇ ಕಡ್ಡಾಯವಾಗಿ ಉತ್ತರಿಸಿ. ಯಾವುದೇ ಕಾರಣಕ್ಕೂ ಯಾವುದೇ ಶೇಡ್ ಮಾಡೋದನ್ನು ಯಾವುದೇ ಏನೊಂದು A B C D ಯಾವುದೊಳಗೆ ಒಂದಾರು ನೀವು ಎಲ್ಲ ಪ್ರಶ್ನೆಗಳಿಗೂ ಸಹ ಶೇಡ್ ಮಾಡಬೇಕು. ಓಕೆನಾ? ನಿಮಗೆ ಯಾವುದೇ ಪ್ರಶ್ನೆಯನ್ನು ಬಿಡಲಿಕ್ಕೆ ಹೋಗಬೇಡಿ. ಸಮಯದ ಸದುಪಯೋಗವನ್ನು ಪಡೆದುಕೊಳ್ಳಿ. ಕೊನೆಯ ಕ್ಷಣದವರೆಗೂ ಪರೀಕ್ಷೆ ಬರೆಯಿರಿ. ಈ ಸಮಯವನ್ನು ನೀವು ನೋಡ್ಕೊಂಡು ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಅದನ್ನು ಪರೀಕ್ಷೆಯ ಒಂದು ನಿಗದಿತ ಸಮಯ ಏನಿರ್ತದೆ ಆ ಪರೀಕ್ಷೆಯ ಒಂದು ಕೆಲವರು ಎಕ್ಸಾಮನ್ನು ಅಡ್ವಾನ್ಸಾಗಿ ಮೊದಲೇ ಬರೆದು ಮುಗಿಸ್ಕೊಂಡು ಕೂತ್ಕೋತಾರೆ. ಹಾಗೆ ಮಾಡಬೇಡಿ. ನಿಮ್ಮ ಸಮಯದ ಒಂದು ಸದುಪಯೋಗನ ಸರಿಯಾಗಿ ಅದನ್ನು ವಿಚಾರ ಮಾಡ್ಕೊಂಡು ಅದನ್ನು ಹೆಚ್ಚು ಕಡಿಮೆ ಅಲ್ಲಿ ನಿಮ್ಮ ಒಂದು ಹಾಲ್ಗಳಲ್ಲಿ ಗಡಿಯಾರದ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಸೊ ಅಥವಾ ನಿಮ್ಮ ಒಂದು ಸೂಪರ್ವೈಸರ್ ಹತ್ರ ನೀವು ಇದು ಸಮಯದ ಒಂದು ಮಾಹಿತಿಯನ್ನು ತೆಗೆದುಕೊಂಡು ನೀವು ಅದನ್ನು ಎಕ್ಸಾಮನ್ನು ಬರೆಯುವಂಥ ಒಂದು ಕಾರ್ಯ ಮಾಡಿದರೆ ಉತ್ತಮ. ಹಾಗೆ ಸ್ಯಾಟ್ನಲ್ಲಿ ನೋಡಿರಿ, ಸ್ಪೀಡ್, ಅಕ್ಯುರೇಸಿ, ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಗಮನವಿರಲಿ. ಅದು ಸ್ವಲ್ಪ ಸ್ಯಾಟಲ್ಲಿ ಸ್ವಲ್ಪ ನಿಮಗೆ ಟೈಮ್ ಬೇಕಾಗ್ಬೋದು, ಯಾಕಂದರೆ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ. ಸೊ ಅಲ್ಲಿ ನೀವು ಸ್ವಲ್ಪ ಸಮಯವನ್ನು ಉಳಿತಾಯ ಮಾಡ್ಕೊಂಡು ಅಕ್ಯುರೇಸಾಗಿ, ಅಂದರೆ ಅಕ್ಯುರೇಟಾಗಿ ಸ್ವಲ್ಪ ಒಂದೊಂದು ಟಿಕ್ ಮಾಡುವಂಥ ಒಂದು ಮಾಡುವಲ್ಲಿ ಸ್ವಲ್ಪ ಗಮನವನ್ನು ವಹಿಸಿ. ಹಾಗೆ ನಿಮ್ಮ ಪರೀಕ್ಷೆಯು ನಿಮ್ಮ ಬುದ್ಧಿಮತ್ತೆ ಹಾಗೂ ಸಮಯದೊಂದಿಗೆ ಆಟ ಆಡುವ ಒಂದು ಆಟ. ಇದೊಂದು ನೀವೊಂದು ಗೇಮ್ ಥರ ಫೀಲಿಂಗ್ ಮಾಡ್ಕೊಂಡು ಇದನ್ನು ಆಡುವಂಥದ್ದನ್ನು ಮಾಡಿ. ಹಾಗೆ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸಿ. ಹಾಗೆ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ ವತಿಯಿಂದ ಶುಭವಾಗಲಿ ಅಂತಂತ ಹೇಳ್ತಾ, ಈ ಒಂದು ಮಾಹಿತಿ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಉಪಯುಕ್ತಕರ ಎಕ್ಸಾಮ್ಸ್ಗಳ ಮಾಹಿತಿಗಳಿಗಾಗಿ, ಹಾಗೆ ಇನ್ನೂ GK ಕ್ಲಾಸಸ್ಗಳಿಗಾಗಿ, ಇನ್ನೂ ಹಲವಾರು ರೀತಿಯ ಒಂದು ಮಾಹಿತಿಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.